ರಾಜ್ಯದಲ್ಲಿ ಭಾರಿ ಸದ್ದು ಮಾಡುತ್ತಿರುವ ಹನಿ ಟ್ರ್ಯಾಪ್ ಪ್ರಕರಣ. ಕೆಎನ್ ರಾಜಣ್ಣ ಹಾಗೂ ಡಿಕೆಶಿ ಬೆಂಬಲಿಗರ ನಡುವೆ ಶುರುವಾಯಿತು ಶೀತಲ ಸಮರ. ಎಂಎಲ್ಸಿ ರಾಜೇಂದ್ರ ರಾಜಣ್ಣಗೆ ಡಿಕೆಶಿ ಸಂಬಂಧಿ ಶಾಸಕ ಡಾಕ್ಟರ್ ರಂಗನಾಥ್ ಧಮ್ಕಿ. ಫೋನ್ ಮೂಲಕ ಧಮಕಿ ಹಾಕಿದ್ದಾರೆಂದು ರಾಜೇಂದ್ರ ರಾಜಣ್ಣ ಸ್ಫೋಟಕ ಹೇಳಿಕೆ. ಕುಣಿಗಲ್ ಕ್ಷೇತ್ರದ ಲಿಂಕ್ ಕೆನಾಲ್ ವಿಚಾರವಾಗಿ ರಂಗನಾಥ್ರಿಂದ ಧಮಕಿ ಆರೋಪ. ಸಹಕಾರಿ ಸಚಿವರು ಲಿಂಕ್ ಕೆನಾಲ್ಗೆ ಸಹಕರಿಸುತ್ತಿಲ್ಲ ಎಂದು ಸದನದಲ್ಲಿ ಆರೋಪ ಮಾಡಿದ್ದ ಕುಣಿಗಲ್ ಶಾಸಕ ಮಧುಗಿರಿ ಕಾರ್ಯಕ್ರಮವೊಂದರಲ್ಲಿ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ ರಾಜೇಂದ್ರ ರಾಜಣ್ಣ.
ಒಂದು 2 ತಿಂಗಳಿಂದ ಕುಣಿಗಲ್ ಕ್ಷೇತ್ರದವರು ಈ ಲಿಂಕ್ ಕೆನಾಲ್ ವಿಚಾರಕ್ಕೆ, ಈ ಲಿಂಕ್ ಕೆನಾಲ್ ವಿಚಾರದಲ್ಲಿ ಫೋನ್ ಮಾಡಿ ನಾನು ಮತ್ತು ಮಾನ್ಯ ಸಚಿವರು ನಿಲ್ಲಿಸ್ತಾ ಇದ್ದೀವಿ ಆ ಒಂದು ಕೆಲಸ ಅಂತ ಹೇಳಿ ಫೋನ್ ಮಾಡಿ ಭಾಳಷ್ಟು ಧಮಕಿಗಳನ್ನು ಹಾಕಿದ್ದಾರೆ. ನೀವು ಯಾಕೆ ನಿಲ್ಲಿಸ್ತೀರಾ, ನಮ್ಮ ತಾಲೂಕಿಗೆ ನೀರು ಬರೋದನ್ನ ನೀವು ಅಡಚಣೆ ಅಪ್ಪ ಮಗ ಯಾಕೆ ಮಾಡ್ತೀರಾ ಅಂತ ಮಾತನ್ನು ಹೇಳಿದ್ದಾರೆ. ಈಗ ನಾವೇನಾದರೂ ನಿಲ್ಲಿಸಿದ್ದೀವೇನಪ್ಪ? ಟೆಂಡರ್ ಆಗಿದೆ, ಕೆಲಸ ನಡೀತಿದೆ. ನೀವು ಲಿಂಕ್ ಕೆನಾಲ್ನಲ್ಲಿ ಆಗ್ತಾ ಇರೋವಂಥದ್ದು ಅನಾನುಕೂಲ ಯಾರಿಗಾಗ್ತಿರೋದು? ಭಾಳಷ್ಟು ಜನಕ್ಕೆ ತಿಳ್ಕೊಬೇಕು. ನಮ್ಮ ತಾಲೂಕು ಕೊರಟಗೆರೆಯವ್ರಿಗೆ ಅದು ಅನಾನುಕೂಲ ಆಗುವಂಥದ್ದು. ನಮಗೆ ಬರೋ ಅಂಥದ್ದೇ ಎಂಡು ನೀರು, ನಮ್ಮ ತಾಲೂಕಿಗೆ ಬರೋ ಅಂಥದ್ದೇ ಎಂಟು ನೀರು. ಆ ನೀರನ್ನು ನೀವು ಅಲ್ಲೇ ಮುಂಚೆನೇ ನೀವು ತಗೊಂಡ್ಬಿಟ್ರೆ ನಮ್ಮ ತಾಲೂಕಿನ ರೈತರು ಏನಾಗಬೇಕು, ನಮ್ಮ ತಾಲೂಕು ಜನ ಏನಾಗಬೇಕು? ನಾವು ಕೇಳೋವಂಥದ್ದು ಕುಡಿಯೋ ನೀರು, ಹೌದಲ್ವೇನಪ್ಪ? ನಾವೇನು ಜಮೀನಲ್ಲಿ ಕೇಳ್ತಿದ್ವ, ಜಮೀನು ಕೇಳ್ತಿದ್ವ? ನಾವು ಕೇಳೋವಂಥದ್ದು ನೀರು ಕುಡಿಯೋದಕ್ಕೆ. ಕುಡಿಯೋದಕ್ಕೆ ಇವ್ರು ಮುಂಚೆನೇ ತಗೊಂಡ್ಬಿಟ್ರೆ ಕೊರಟಗೆರೆಯವ್ರು ಏನಾಗಬೇಕು, ಮಧುಗಿರಿಯವ್ರು ಏನಾಗಬೇಕು? ಹಾಂ, ಈಗ ಲಿಂಕ್ ಕೆನಾಲ್ ವಿಚಾರದ ನಾವೇನಾಗಬೇಕು? ನಮಗೆ ಬರೋದೇ ಲಾಸ್ಟ್ ಪಾಯಿಂಟ್. ಅಂಥದ್ರಲ್ಲಿ ಇವ್ರು ಮುಂಚೆನೇ ಇವತ್ತು ನಾವು ಸಚಿವರಿದ್ದೀವಿ ಅಂತೇಳಿ, ನಮಗೆ ಬೇಕಾಗಿರುವಂಥ ಸಚಿವರು, ಪ್ರಭಾವಿ ಸಚಿವರು ಇದ್ದೀರಿ ಅಂತೇಳಿ ನೀವು ತೊಗೊಂಡ್ಬಿಟ್ರೆ ನಮ್ಮ ತಾಲೂಕವ್ರು ಏನಾಗಬೇಕು? ಅದನ್ನು ನಾವೇನೋ ಆ ಮೀಟಿಂಗಲ್ಲಿ ಮಾನ್ಯ ಸಚಿವರು ಗಮನ ತಂದರು ಅಂತೇಳಿ ಅದನ್ನೇನು ನನ್ನ ಮೇಲೆ ಮತ್ತು ಸಚಿವರ ಮೇಲೆ ಮಾತುಗಳು, ನೀವು ನಿಲ್ಲಿಸ್ತಾ ಇದ್ದೀರಾ, ನೀವು ತಗೊಂಡ್ರಪ್ಪ, ನಾವು ನೀವು ತಗೊಳೋದಕ್ಕೆ ನಮ್ದೇನು ಬೇಡ ಅಂತ ಹೇಳ್ತಿಲ್ಲ. ಆದರೆ ನಮ್ಮ ತಾಲೂಕಿಗೆ ಯಾಕೆ ರೈತರುಗಳಿಗೆ ಅನಾನುಕೂಲ ಮಾಡ್ತೀರಾ? ಅದಕ್ಕೆ ಉತ್ತರ ಇಲ್ಲ. ಸಭೆಗಳು ಸೇರಿಸ್ತಾರೆ, ಸಭೆಯಲ್ಲಿ ಅವ್ರು ತೋರಿಸೋವಂಥದ್ದು ಮಾಹಿತಿ ಯಾವ್ದಪ್ಪ ಅಂತ ಹೇಳಿದ್ರೆ ಕುಣಿಗಲ್ ಕ್ಷೇತ್ರದ್ದು. ಏನು ತುಮಕೂರು ಜಿಲ್ಲೆಯಲ್ಲಿ ಕುಣಿಗಲ್ ಕ್ಷೇತ್ರ ಒಂದೇನ ಇರೋದು? ಬೇರೆ ಕ್ಷೇತ್ರಗಳಿಲ್ವಾ? ಗುಬ್ಬಿ ಇಲ್ವಾ? ಗ್ರಾಮಾಂತರ ಇಲ್ವಾ? ಕೊರಟಗೆರೆ ಇಲ್ವಾ? ಹೇಮಾವತಿ ನೀರು ಬರೋವಂಥದ್ದು ನಾನು ಹೇಳೋದು. ಮಧುಗಿರಿ ಇಲ್ವಾ? ಯಾಕೆ ಇದ್ರ ಬಗ್ಗೆ ಯಾಕೆ ಚರ್ಚೆ ಇಲ್ಲ ಅಲ್ಲಿ? ಏನು ನಿಮ್ಮ ಕಣ್ಣು ಕಾಣೋದು ಒಂದೇ ಕುಣಿಗಲ್ ಒಂದೇನಾ? ನೀರು ಬರೋ ಚಾನಲ್ ಕುಣಿಗಲ್ ಮುಂದಕ್ಕೆ ಬರಬೇಕು ನಮಗೆ. ಕುಣಿಗಲ್, ಗುಬ್ಬಿ, ತುರುವೇಕೆರೆ ಇದ್ರ ಮೇಲೆ ಬರಬೇಕು. ಏನು ಮಧುಗಿರಿಗೆ ಬಂದು ಹಿಂದಕ್ಕೆ ಹೋಗುತ್ತಾ? ಅದನ್ನ ಆ ಭಾಗದ ಶಾಸಕರುಗಳು ಗಮನದಲ್ಲಿ ಇಟ್ಕೊಬೇಕು. ಇದನ್ನೇನು ನಾನು ರಾಜಕೀಯವಾಗಿ ಪ್ರೇರಿತವಾಗಿ ಮಾತಾಡ್ತಿಲ್ಲ. ಆದರೆ ಒಬ್ಬ ಈ ತಾಲೂಕಿನ ಒಬ್ಬ ಪ್ರಜೆಯಾಗಿ, ತಾಲೂಕಿನ ಒಬ್ಬ ರೈತನಾಗಿ ನಾನು ಕೇಳ್ತಾ ಇದ್ದೀನಿ. ನಾಳೆ ಅನಾನುಕೂಲ ಆಗುವಂಥದ್ದು ನಮ್ಗಳಿಗೆ ಅಂತ ಇರೋಂಥ ನಮ್ಮ ತಾಲೂಕಲ್ಲಿರೋ ರೈತರುಗಳಿಗೆ.